ಅಲ್ಲಿ ಶಿವಣ್ಣನೂ ನೋಡಿದ್ರು. ಅವರ ಈಗ ಅವ್ರವ್ರ ಸಿನಿಮಾಗಳು ಶೂಟಿಂಗ್ ಹೋಗೋಕ್ಕೆ ಟೈಮ್ ಇರಲ್ಲ, ಅಂಥದ್ರಲ್ಲಿ ಫ್ರೀ ಮಾಡ್ಕೊಂಬಂದು ಸಿನಿಮಾ ನೋಡಿದ್ರು. Thank you so much.
ಜೊತೆ ನೋಡಿದ್ರೆ ಹೇಗೆ ಅನ್ಸುತ್ತೆ ಸರ್?
ಖುಷಿ ಆಗ್ತಿದೆ. Thank you Dhruva Sarja ಅವ್ರಿಗೆ, ಫ್ರೀ ಮಾಡ್ಕೊಂಬಂದು ನಮ್ಮ ಸಿನಿಮಾನ ನೋಡಿದ್ರು. ಮತ್ತು ಒರಿಯನ್ ಎಸ್ಪೆಷಲಿ ಧ್ರುವ ಬ್ರದರ್ಗೆ, ಯಾಕೆಂದರೆ ಸ್ಟಾರ್ಟಿಂಗಿಂದಲೂ ಎಲ್ಲ ಥರ ಸಪೋರ್ಟು ಕೊಡ್ಕೊಂಬಂದಿದ್ದಾರೆ. ಇವತ್ತು ಬಂದು ಸಿನಿಮಾ ನೋಡಿದ್ರು, ತುಂಬ ಖುಷಿ ಆಯಿತು. ನಿಜವಾಗ್ಲೂ ಈ ಥರ ಸಪೋರ್ಟು ಎಲ್ಲರಿಂದ ಸಿಗ್ತಿರೋದಕ್ಕೆ ತುಂಬ ಖುಷಿ ಆಗ್ತಿದೆ. Thank you Shivanna, thank you Dhruva Sarja ಅವ್ರಿಗೆ. Thank you.
Shivanna ಅವ್ರ ರಿಯಾಕ್ಷನ್ ಹೇಗಿತ್ತು ಸರ್?
ತುಂಬ ಖುಷಿ ಪಟ್ರು, ಚೆನ್ನಾಗಿದೆ, ಫ್ಯಾಮಿಲಿ ಆಡಿಯನ್ಸ್ ನೋಡೋಂಥ ಪಿಕ್ಚರು ಅಂತ ತುಂಬ ಖುಷಿ ಪಟ್ಟರು. ಧ್ರುವ ಸರ್ಜಾ ಅವರು ತುಂಬ ಖುಷಿ ಆದರು, 100% ಹಿಟ್ಟು ಅಂತ ಹೇಳ್ಬಿಟ್ಟು ಹೋದ್ರು. ಫೈನಲಿ ಇನ್ನೇನಿದ್ರು ನಮಗೆ ಜನಗಳು ಅದನ್ನು ಡಿಸೈಡ್ ಮಾಡೋದು ನೋಡ್ತಾ ಇದ್ದಾರೆ. ಎಲ್ಲ ಕಡೆ ತುಂಬ ಚೆನ್ನಾಗಿ ಆಗ್ತಿದೆ. ಯಾರ್ಯಾರು ನೋಡಿದ್ರೆ ಎಲ್ರಿಗೂ thanks. ದಯವಿಟ್ಟು ಯಾರ್ಯಾರು ನೋಡಿಲ್ಲ ಫ್ಯಾಮಿಲಿ ಸಮೇತ ಬಂದು ನಮ್ಮ ಸಿನಿಮಾ ನೋಡಿ. Thank you.
Jai Jai natural star ನಮ್ಮ ಚಿಕ್ಕ ಬಾಸ್ಗೆ.